ಮಾಸಿಕ rashi bavishya june 2025. ಸಿಂಹ ರಾಶಿ ಜೂನ್ 1, 2025ರಿಂದ ಜೂನ್ 30, 2025ರವರೆಗೆ. ಮಾಸಿಕ ಭವಿಷ್ಯ 2025ರ ಪ್ರಕಾರ ಈ ತಿಂಗಳು ನಿಮಗೆ ಬಹಳಷ್ಟು ರೀತಿಯಲ್ಲಿ ಅನುಕೂಲಕರವಾಗಿರುತ್ತದೆ. ಈ ತಿಂಗಳು ಬಹುಶಃ ನಿಮ್ಮ ವೃತ್ತಿಜೀವನಕ್ಕೆ ಉತ್ತಮವಾಗಿರುತ್ತದೆ. ತಿಂಗಳ ಆರಂಭದಲ್ಲಿ 10ನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧರು ಬುಧಾದಿತ್ಯ ಯೋಗವನ್ನು ರಚಿಸುತ್ತಾರೆ. ಇದು ನಿಮಗೆ ಕೆಲಸದಲ್ಲಿ ಪ್ರಬಲ ಸ್ಥಾನವನ್ನು ನೀಡುತ್ತದೆ. ಹೆಚ್ಚುವರಿಯಾಗಿ, ಆರಂಭದಿಂದ ಅಂತ್ಯದವರೆಗೆ ಮಂಗಳ ಮತ್ತು ಗುರು ಎರಡೂ ನಿಮ್ಮ ಏಳನೇ ಮನೆಯನ್ನು ನೋಡುತ್ತಾರೆ. ಇದು ಕೆಲವು ವ್ಯಾಪಾರ ಪ್ರಕ್ಷುಬ್ಧತೆಯನ್ನು ಉಂಟುಮಾಡಬಹುದು. ನೀವು ವಿದ್ಯಾರ್ಥಿಯಾಗಿದ್ದರೆ ಈ ತಿಂಗಳು ನಿಮಗೆ ಉತ್ತಮ ಸುದ್ದಿ ಇದೆ. ನೀವು ಕಠಿಣ ಮತ್ತು ಸ್ಥಿರವಾಗಿ ಅಧ್ಯಯನ ಮಾಡುವುದನ್ನು ಮುಂದುವರಿಸಿದರೆ ಮತ್ತು ನಿಮ್ಮ ಸಾಮರ್ಥ್ಯಗಳಲ್ಲಿ ನಂಬಿಕೆಯನ್ನು ಹೊಂದಿದ್ದರೆ ನಿಮ್ಮ ಶಾಲೆಯ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಈ ತಿಂಗಳು ಕುಟುಂಬ ಜೀವನಕ್ಕೆ ಅನುಕೂಲಕರವಾಗಿರುತ್ತದೆ, ಆದರೆ ಸ್ವಲ್ಪ ದುರ್ಬಲವಾಗಿ ಪ್ರಾರಂಭವಾಗಬಹುದು. ನಿಮ್ಮ ಪ್ರಣಯ ಸಂಬಂಧಗಳಿಗೆ ಬಂದಾಗ ತಿಂಗಳು ನಿಮಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಒಂಟಿ ಜನರಿಗೆ ಮದುವೆಯ ಸಾಧ್ಯತೆ ಇದೆ. ವಿವಾಹಿತರು ಈ ತಿಂಗಳು ಮಗುವಿನ ಜನನದ ಬಗ್ಗೆ ನೀವು ಸಂತೋಷದ ಸುದ್ದಿಯನ್ನು ಪಡೆಯಬಹುದು ಅಥವಾ ಮಕ್ಕಳಿಗೆ ಸಂಬಂಧಿಸಿದ ಆಹ್ಲಾದಕರ ಸುದ್ದಿಗಳನ್ನು ಕೂಡ ಪಡೆಯಬಹುದು. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಾವು ನೋಡಿದರೆ ತಿಂಗಳ ಆರಂಭವು ನಿಮಗೆ ಮಧ್ಯಮವಾಗಿರುತ್ತದೆ. ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗಬಹುದು. ನೀವು ಎಚ್ಚರಿಕೆಯಿಂದ ಚಾಲನೆ ಮಾಡಬೇಕು. ಅಪಘಾತದ ಸಾಧ್ಯತೆಗಳಿವೆ. ಹೆಚ್ಚುವರಿಯಾಗಿ, ನಿಮ್ಮ ಕಣ್ಣುಗಳು ಮತ್ತು ಅನಿಯಮಿತ ರಕ್ತದೊತ್ತಡದ ಸಮಸ್ಯೆಗಳನ್ನು ಎದುರಿಸಬಹುದು. ಪರಿಹಾರ: ಪ್ರತಿ ಬುಧವಾರ ಗಣೇಶನಿಗೆ ದೂರ್ವಾಂಕುರವನ್ನು ಅರ್ಪಿಸಬೇಕು. ಬೇರೆ ರಾಶಿಗಳ ಮಾಸಿಕ ಫಲಗಳನ್ನು ತಿಳಿಯಲು ನಮ್ಮ ಕನ್ನಡ ನೀತಿಕಥೆಗಳು ಚಾನೆಲ್ಗೆ ಭೇಟಿ ಕೊಡಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಪ್ಡೇಟ್ಗಳಿಗೆ ಬೆಲ್ ಬಟನ್ ಪ್ರೆಸ್ ಮಾಡಿ.